Hi hello friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹಸಿ ಅವರೆಕಾಳು ಹಾಕಿ ಒಂದು ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಈಗ ಚಳಿಗಾಲ ಅಲ್ವಾ, ಅದು ತುಂಬ ಚಳಿಗೆ ಹುಳಿ ಹುಳಿ ಆಗಿರೋ ತುಂಬ ಟೇಸ್ಟಿ ಆಗಿರೋ ಸಾಂಬಾರು ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಸೊ ಹೇಗೆ ಮಾಡೋದಂತ ನೋಡೋಣ. ನನ್ನ ವಿಡಿಯೋಸ್ ನೋಡ್ತಿರೋ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ವಿಡಿಯೋಸ್ ಹೇಗೆ ಬಂದಿದೆ ಅಂತ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಒಂದು ಈರುಳ್ಳಿನ ಸ್ಟವ್ ಮೇಲೆ ಗ್ಯಾಸ್ ಹಚ್ಚಿ ಸುಟ್ಕೊಡ್ತಾ ಇದ್ದೀನಿ. ಈ ಥರ ಸುಟ್ಟು ಮಾಡೋದ್ರಿಂದ ರುಚಿಯಾಗಿರುತ್ತೆ ಸಾಂಬಾರು. ಮಿಕ್ಸಿ ಜಾರ್ ತೊಗೊಂಡು ಹಾಫ್ ಕಪ್ಪು ಕಾಯಿ ತುರಿ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಸುಟ್ಕೊಂಡಿದ್ವಲ್ಲ, ಸೊ ಆ ಈರುಳ್ಳಿನ ಸಣ್ಣಗೆ ಹಚ್ಕೊಂಡು ಸೇರಿಸ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ, ಸೊ ಹಾಗೆ 2 ಸ್ಪೂನು ಸಾಂಬಾರು ಪುಡಿ ಸೇರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಥರ ಸಾಂಬಾರು ಪುಡಿ ಇದೆಯೋ ಅದನ್ನೇ ಸೇರಿಸ್ಕೊಳ್ಳಿ. ಈಗ ಅವರೆಕಾಳು ಮತ್ತು ತೊಗರಿಕಾಳು ಸೀಸನ್ ಅಲ್ವಾ, ಸೊ ಇದೇ ಸಾಂಬಾರು ತಿನ್ನಬೇಕು ಅನಿಸುತ್ತೆ. ಬೇಳೆ ಸಾರು ಅಷ್ಟೊಂದು ಇಷ್ಟ ಆಗಲ್ಲ. ಹಾಫ್ ಸ್ಪೂನು ಅರಿಶಿನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ನೀರು ಸ್ವಲ್ಪ ಸೇರಿಸಿ ಮಿಕ್ಸಿ ಮಾಡ್ಕೊಬರೋಣ. ಕುಕ್ಕರು ಬಿಸಿಗಿಟ್ಕೊಂಡಿದ್ದೆ. 2 ಸ್ಪೂನು ಆಯಿಲ್ ಸೇರಿಸ್ತಾ ಇದ್ದೀನಿ. ಹಾಫ್ ಸ್ಪೂನು ಸಾಸಿವೆ ಸೇರಿಸ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಸೌಂಡ್ ಮಾಡಲಿ. ಒಂದು ಗಡ್ಡೆ ಈರುಳ್ಳಿ ಸಣ್ಣಗೆ ಹಚ್ಕೊಂಡಿದ್ದೆ. ಕರಿಬೇವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಒಂದು ಸೇರಿಸ್ತಾ ಇದ್ದೀನಿ. ನಿಮಗೆ ಟೊಮೆಟೊ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಂದ್ರೂ ಸೇರಿಸ್ಕೊಳ್ಳಿ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಸಾಂಬಾರು. ಅವರೆಕಾಳು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೆ, ಸೊ ಅದನ್ನು ಈಗ ಸೇರಿಸ್ತಾ ಇದ್ದೀನಿ. ಕಾಳು ಬಿಡಿಸಿದ ಮೇಲೆ ಒಂದು ಸ್ವಲ್ಪ ರಾಗಿ ಹಸಿಟ್ಟು ಸೇರಿಸಿ ಅದನ್ನು ವಾಶ್ ಮಾಡೋದ್ರಿಂದ ಯಾವುದಾದ್ರೂ ಹುಳ ಇತ್ತಂತಂದರೆ ಎಲ್ಲ ಹೋಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಒಂದು ಆಲೂಗಡ್ಡೆ, ಒಂದು ಬದನೆಕಾಯಿ ಸೇರಿಸ್ತಾ ಇದ್ದೀನಿ. ನಿಮಗೆ ಬೀನ್ಸ್ ಬೇಕಂತಂದರೂ ಸೇರಿಸ್ಕೋಬಹುದು. ಈಗ ಮಸಾಲೆ ಸೇರಿಸಿ ಹಾಫ್ ಸ್ಪೂನು ಸಾಲ್ಟ್ ಸೇರಿಸಿ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಕೊಡಿ. ನಾನು ಮಾಡ್ತಾಯಿರೋ ಕ್ವಾಂಟಿಟಿ ಒಂದು 5 ಜನ ಆದರೂ ಊಟ ಮಾಡಬಹುದು. ನಾನು ಕಾಳು ಜಾಸ್ತಿ ಬಳಸಿದ್ದೆ, ಸೊ ಹಾಗಾಗಿ ತರಕಾರಿ ಕಡಿಮೆ ತೊಗೊಂಡಿದ್ದೀನಿ. ನಿಮಗೆ ತರಕಾರಿ ಇನ್ನೂ ಜಾಸ್ತಿ ಬೇಕಾದರೂ ತೊಗೋಬಹುದು. ಒಂದು ಲೋಟ ನೀರು ಸೇರಿಸಿ ಒಂದು 2 ವಿಸಿಲ್ ಕೂಗಿಸ್ಕೊಳ್ಳೋಣ. ಸಾಂಬಾರು ರೆಡಿ ಆಗುತ್ತೆ. ಪ್ಲೀಸ್ ನನ್ನ ವಿಡಿಯೋಸ್ ಒಂದು ಸಲ ಚೆಕ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching video. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.